ಶ್ರೀ ಧರ್ಮಸ್ಥಳ ಮಂಜುನಾಥೇಶ್ವರ ಎಂಜಿನಿಯರಿಂಗ್ ಮತ್ತು ತಂತ್ರಜ್ಞಾನ ಕಾಲೇಜು, ಧಾರವಾಡ. ಹದಿನೈದನೇ ಪದವಿ ಪ್ರದಾನ ಸಮಾರಂಭ. ಹದಿನೈದನೇ ಪದವಿ ಪ್ರದಾನ ಸಮಾರಂಭವು ಎರಡು ಸಾವಿರದ ಇಪ್ಪತ್ತೈದರ ಸೆಪ್ಟೆಂಬರ್ ಇಪ್ಪತ್ತೇಳರ ಶನಿವಾರದಂದು ಬೆಳಗ್ಗೆ ಹತ್ತುವರೆಕ್ಕೆ ಧಾರವಾಡದ ಶ್ರೀ ಧರ್ಮಸ್ಥಳ ಮಂಜುನಾಥೇಶ್ವರ ಎಂಜಿನಿಯರಿಂಗ್ ಮತ್ತು ತಂತ್ರಜ್ಞಾನ ಕಾಲೇಜಿನಲ್ಲಿ ನಡೆಯಲಿದೆ. ಎರಡು ಸಾವಿರದ ಏಳರಿಂದ ಸ್ವಾಯತ್ತ ಕಾಲೇಜು ಕಳೆದ ನಲವತ್ತೈದು ವರ್ಷಗಳಿಂದ ಎಂಜಿನಿಯರಿಂಗ್ ಶಿಕ್ಷಣದ ಬೆಳವಣಿಗೆಗೆ ಕೊಡುಗೆ ನೀಡಿದೆ. ಕಾಲೇಜು ಎಂಟು ಪದವಿ ಕಾರ್ಯಕ್ರಮಗಳು, ಎಂಬಿಎ ಪ್ರೋಗ್ರಾಂ ಸೇರಿದಂತೆ ಆರು ಸ್ನಾತಕೋತ್ತರ ಕಾರ್ಯಕ್ರಮಗಳನ್ನು ನಡೆಸುತ್ತದೆ. ಎರೆಯು ಮಾನ್ಯತೆ ಪಡೆದ ಹನ್ನೊಂದು ಸಂಶೋಧನಾ ಕೇಂದ್ರಗಳಿವೆ. ಕಾಲೇಜು ಟಿಕ್ಯೂಇಪಿ ವಿಶ್ವ ಬ್ಯಾಂಕ್ ನಿಧಿಯ ಫಲಾನುಭವಿಯಾಗಿದೆ. ಇದು ದೇಶದ ಉನ್ನತ ತೊಂಬತ್ತು ಸಂಕಲನ ಕಂಪನಿಗಳು ಈ ವರ್ಷ ಐನೂರ ಹದಿನೆಂಟು ಸಂಕಲನ ವಿದ್ಯಾರ್ಥಿಗಳಿಗೆ ಉದ್ಯೋಗಾವಕಾಶ ನೀಡಿದೆ. ಕೊಡುಗೆಗಳನ್ನು ನೀಡುತ್ತವೆ ಮತ್ತು ಅತ್ಯಧಿಕ ಪ್ಯಾಕೇಜ್ ರು ಪ್ರತಿ ವಾರ್ಷಿಕ ಮೂವತ್ತೆರಡು ಲಕ್ಷ ರೂಪಾಯಿ. ಶಿಕ್ಷಣ, ತರಬೇತಿ, ಸಂಶೋಧನೆ, ಇಂಟರ್ನ್ಶಿಪ್ ಮತ್ತು ಉದ್ಯೋಗದ ಉದ್ದೇಶಗಳೊಂದಿಗೆ ಕಾಲೇಜಿನಲ್ಲಿ ಸುಮಾರು ಇಪ್ಪತ್ತೈದು ಸಕ್ರಿಯ ತಿಳಿವಳಿಕೆ ಒಪ್ಪಂದಗಳಿದೆ. ಪ್ರಸಕ್ತ ವರ್ಷದಲ್ಲಿ ಸಂಶೋಧನೆ ಮತ್ತು ಅಭಿವೃದ್ಧಿ ಚಟುವಟಿಕೆಗಳಲ್ಲಿ ಅಧ್ಯಾಪಕರು ಪ್ರಕಟಿಸಿದ ಐವತ್ತೈದು ಪೀರ್ ರಿವ್ಯೂಡ್ ಪೇಪರ್ಗಳು, ಸೊನ್ನೆ ಎರಡು ಪೇಟೆಂಟ್ಗಳ ಪ್ರಕಟಣೆ, ಸೊನ್ನೆ ಒಂದು ಪುಸ್ತಕಗಳು ಮತ್ತು ಹನ್ನೊಂದು ಅನುದಾನಿತ ಯೋಜನೆಗಳು ಒಟ್ಟು ಎರಡು ಪಾಯಿಂಟ್ ಆರು ಕೋಟಿ ರೂಪಾಯಿ ಗಳ ಅನುದಾನದೊಂದಿಗೆ ನಡೆಯುತ್ತಿವೆ. ಜೊತೆಗೆ ಸೊನ್ನೆ ಒಂಬತ್ತು ಕೆಎಸ್ಟಿಎಸ್ಪಿ ವಿದ್ಯಾರ್ಥಿ ಅನುದಾನಿತ ಯೋಜನೆಗಳು ಸಹ ನಡೆಯುತ್ತಿವೆ. ಕಾಲೇಜು ಹೊಸ ಒಳಾಂಗಣ ಕ್ರೀಡಾ ಸಂಕೀರ್ಣವನ್ನು ಹೊಂದಿದೆ. ನಾಲ್ಕು ಬ್ಯಾಡ್ಮಿಂಟನ್ ಕೋರ್ಟ್ಗಳು, ಒಳಾಂಗಣ basketball court, carrom, chess, table tennis ಮತ್ತು ಸಾಂಸ್ಕೃತಿಕ ಸಭಾಂಗಣದಂತಹ ಸೌಲಭ್ಯಗಳನ್ನು ಹೊಂದಿದೆ. ಕಾಲೇಜು ಆಟದ ಮೈದಾನದಲ್ಲಿ ಮಳೆಗಾಲದಲ್ಲಿ ಆಡಲು ಮೈದಾನವನ್ನು ಲಭ್ಯವಾಗುವಂತೆ ಮಾಡಲು ಉಪ ಮೇಲೆ ಒಳಚರಂಡಿಯನ್ನು ಒದಗಿಸಲಾಗಿದೆ.
ನಮಃ. ಆ, ನಮ್ಮ ಕಾಲೇಜಿನಲ್ಲಿ ಇಪ್ಪತ್ತೇಳನೇ ತಾರೀಕು ಸೆಪ್ಟೆಂಬರ್, ಇದೇ ತಿಂಗಳು ಹತ್ತು ಮೂವತ್ತು ಗಂಟೆಗೆ ಆ, ಕಾಲೇಜಿನ ಸಭಾಂಗಣದಲ್ಲಿ ಆ, ನಮ್ಮ ಗ್ರ್ಯಾಜುಯೇಷನ್ ಡೇ ಸೆರೆಮನಿಯನ್ನು ಹದಿನೈದನೇ ಅಟಾನಮಸ್ ಬ್ಯಾಚ್ ವಿದ್ಯಾರ್ಥಿಗಳಿಗಾಗಿ ಆಯೋಜಿಸಿದ್ದೇವೆ. ಆ, ತಮಗೆಲ್ಲ ತಿಳಿದ ಹಾಗೆ ಆ, ನಮ್ಮ ಕಾಲೇಜಿಗೆ ಪ್ರೆಸಿಡೆಂಟು ಪೂಜ್ಯ ಡಾಕ್ಟರ್ ಡಿ ವೀರೇಂದ್ರ ಹೆಗ್ಗಡೆಜಿಯವರ ಒಂದು ಮಾರ್ಗದರ್ಶನದಲ್ಲಿ ಆ, ನಮ್ಮ ಕಾಲೇಜು ಅವರ ಯಾವಾಗಲೂ ಪ್ರಗತಿಯತ್ತ ದಾಪುಗಾಲು ಹಾಕ್ತಾ ಇದೆ. ಆ, ನಮ್ಮ ಕಾಲೇಜಿನಲ್ಲಿ ಒಟ್ಟು ಆ, ಎಂಟು ಯು ಜಿ ಪ್ರೋಗ್ರಾಮ್ಗಳಿದ್ದು, ಆರು ಪಿ ಜಿ ಪ್ರೋಗ್ರಾಮ್ಗಳು ಮತ್ತು ಹನ್ನೊಂದು ರಿಸರ್ಚ್ ಸೆಂಟರ್ಗಳಿದೆ. ಒಟ್ಟಾರೆ ಎರಡು ಸಾವಿರ ಎಂಟುನೂರಕ್ಕಿಂತಲೂ ಹೆಚ್ಚು ವಿದ್ಯಾರ್ಥಿಗಳು ಇಲ್ಲಿ ತಮ್ಮ ವಿದ್ಯಾಭ್ಯಾಸವನ್ನು ಮಾಡ್ತಾ ಇದ್ದಾರೆ. ಈ ಒಂದು ವಿದ್ಯಾಭ್ಯಾಸದ ವಿಷಯವಾಗಿ ನಮ್ಮ ಪೂಜ್ಯ ಡಾಕ್ಟರ್ ಡಿ ವೀರೇಂದ್ರ ಹೆಗ್ಗಡೆಜಿಯವರು ಅತಿ ಹೆಚ್ಚು ಯಾವಾಗಲೂ ನಮಗೆ ಪ್ರೋತ್ಸಾಹವನ್ನು ಕೊಡ್ತಾ ಇದೆ. ಈ ವರ್ಷ ನಾವು ನಮ್ಮ ಕಾಲೇಜಿನಲ್ಲಿ ಸುಮಾರು ಎರಡು ಸಾವಿರ ಎರಡು ಕೋಟಿ ಅರವತ್ತೈದು ಲಕ್ಷಕ್ಕಿಂತಲೂ ಹೆಚ್ಚು ಆ, ಅನುದಾನವನ್ನು ಹೊಂದಿದಂಥ ಹನ್ನೊಂದು ಪ್ರಾಜೆಕ್ಟ್ಗಳು ನಡೀತಾ ಇದೆ. ಮತ್ತು ನಮ್ಮ ಕಾಲೇಜಿನಲ್ಲಿ ಆ, ನಾನು ಹೇಳಿದ ಹಾಗೆ ವಿದ್ಯಾರ್ಥಿಗಳ ವಿವಿಧ ಒಂದು ಆ, ಚಟುವಟಿಕೆಗಳಲ್ಲಿ ತೊಡಗಿ ತೊಡಗಿಸಿಕೊಳ್ಳುವ ಸಲುವಾಗಿ ಆ, ಕ್ರೀಡಾ ಸೌಲಭ್ಯವನ್ನು ಕೊಟ್ಟಿದ್ದೀವಿ. ಆಮೇಲೆ ಬಹಳ ಜನ ನಮ್ಮ ವಿದ್ಯಾರ್ಥಿಗಳು ಈ ವಿ ಟಿ ಯು ಬ್ಲೂಸ್ ಅಂತ ರಿಪ್ರೆಸೆಂಟ್ ಮಾಡ್ತಾ ಇದ್ದಾರೆ. ನಮ್ಮಲ್ಲಿ ಅತಿ ಸುಸಜ್ಜಿತವಾದ ಮತ್ತು ವಿನೂತನವಾಗಿ ನಿರ್ಮಿಸಿದಂತಹ ಒಂದು ಒಳಾಂಗಣ ಕ್ರೀಡಾಂಗಣ ಇದೆ. ಅದರಲ್ಲಿ ನಾಲ್ಕು ಬ್ಯಾಡ್ಮಿಂಟನ್ ಕೋರ್ಟ್ಗಳಿವೆ, ಬೇರೆ ಇತರ ಒಂದು ಸೌಲಭ್ಯಗಳು ಇವೆ. ಅದೇ ರೀತಿಯಾಗಿ ಹೊರಾಂಗಣ ಒಂದು ನಮ್ಮ ಪ್ಲೇ ಗ್ರೌಂಡ್ ಏನಿದೆಯಲ್ಲ, ಅದು ಈ ಸರಿ ಆ, ನಾವು ಅದಕ್ಕೆ ಒಂದು ನಾವೀನ್ಯತೆಯನ್ನು ಕೊಟ್ಟಿದ್ದೀವಿ. ಈ latest technology sub surface drainage ಅಂತಾರೆ. ಸೊ ಅಂತಹ ಒಂದು ಒಂದು ವ್ಯವಸ್ಥೆಯನ್ನು ಮೂವತ್ತು ಲಕ್ಷಕ್ಕಿಂತಲೂ ಹೆಚ್ಚು ಖರ್ಚು ಮಾಡಿ ಅದನ್ನು ಮಾಡಿದ್ದೀವಿ. ಈ ಒಂದು ವ್ಯವಸ್ಥೆಯಿಂದ ಆ, ಮಳೆ ಈ ಒಂದು ಮಳೆಗಾಲದಲ್ಲಿಯೂ ಕೂಡ ಆ, ಮಳೆಯಾದ ಎರಡು ಮೂರು ತಾಸಿಗೆ ನಮಗೆ ಗ್ರೌಂಡ್ ಆಟಕ್ಕೆ ಸಿಗುತ್ತೆ. ಸೊ ಈ ರೀತಿಯಾಗಿ ನಾವು ವಿದ್ಯಾರ್ಥಿಗಳ ಒಂದು ಪ್ರಗತಿಗಾಗಿ ಬೇಕಾಗುವ ಎಲ್ಲ ಸೌಲಭ್ಯಗಳನ್ನು ನಮ್ಮ ಪೂಜ್ಯ ಡಾಕ್ಟರ್ ಡಿ ವೀರೇಂದ್ರ ಹೆಗ್ಗಡೆಜಿಯವರ ಆ, ಮಾರ್ಗದರ್ಶನ ಮತ್ತು ನೇತೃತ್ವದಲ್ಲಿ ಇಲ್ಲಿ ಹಮ್ಮಿಕೊಂಡು ಬರ್ತಾ ಇದ್ದೀವಿ. ಇದಕ್ಕೆಲ್ಲ ಕೂಡ ಇಲ್ಲಿಯ ಸ್ಥಾನಿಕ ಆ, ಪೋಷಕರು, ಪಾಲಕರು ಮತ್ತು ಎಲ್ಲ ಮಾಧ್ಯಮ ಮಿತ್ರರು ಈ ಒಂದು ಏನು ಪ- ಪ್ರಗತಿಯಲ್ಲಿ ಅವರದ್ದು ಪಾಲುದಾರಿಕೆಯೂ ಕೂಡ ಹೆಚ್ಚಾಗಿದೆ ಅಂತ ಹೇಳಿ ಹೇಳಿಕೊಳ್ಳೋಕೆ ನನಗೆ ಬಹಳ ಆ, ಸಂತೋಷವಾಗುತ್ತೆ. ಆ, ಇದೇ ಸೆಪ್ಟೆಂಬರ್ ಹತ್ತೊಂಬ ಇಪ್ಪತ್ತೇಳು ಆ, ನಿಮಗೆ ಹೇಳಿದ ಹಾಗೆ ನಮ್ಮ ಹದಿನೈದನೆಯ graduation day ceremony for autonomous batch ನಾವು ಕಂಡಕ್ಟ್ ಮಾಡ್ತಾ ಇದ್ದೇವೆ. ಇದಕ್ಕೆ ಡಾಕ್ಟರ್ ಗಿರೀಶ್ ಎನ್ ಮರಡ್ಡಿ, ಡೈರೆಕ್ಟರ್ ವಾಲ್ಮಿ ಧಾರವಾಡ, ಇವರು ಮುಖ್ಯ ಅತಿಥಿಗಳಾಗಿ ಆಗಮಿಸಲಿದ್ದಾರೆ ಮತ್ತು ಆ ಒಂದು ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ಆ, ಶ್ರೀ ಜೀವೇಂದ್ರ ಕುಮಾರ್ ಅವರು, secretary S D M E society Dharwad ಅವರು ಆ, ವಹಿಸಲಿದ್ದಾರೆ. ಸೊ ಜೀವೇಂದ್ರ ಕುಮಾರ್ ಸರ್ ಒಂದು ಎಲ್ಲ ಒಂದು ಆ, ಮಾರ್ಗದರ್ಶನದಲ್ಲಿ ನಮ್ಮ ಕಾಲೇಜಿನಲ್ಲಿ ಎಲ್ಲ ಚಟುವಟಿಕೆಗಳನ್ನು ನಾವು ಹಮ್ಮಿಕೊಂಡ ಹಮ್ಮಿಕೊಳ್ತಾ ಇದ್ದೇವೆ. ಆ, ಈ ವರ್ಷ ಐದುನೂರ ಎಂಬತ್ತ ಎರಡು ಯು ಜಿ ಸ್ಟೂಡೆಂಟ್ಸು ಮತ್ತು ಹದಿನೇಳು ಪಿ ಜಿ ಸ್ಟೂಡೆಂಟ್ಸು ಒಟ್ಟು ಆ, ಆ, ಪದವಿಯನ್ನು ಪಡಿತಾ ಇದ್ದಾರೆ. ಸೊ ಇದರಲ್ಲಿ ಅತಿ ಹೆಚ್ಚು ಆ, ಪ್ರತಿ ವಿಭಾಗದಲ್ಲೂ ಕೂಡ ನಾವು ಮೂರು ರ್ಯಾಂಕ್ಗಳನ್ನು ಕೊಡ್ತಾ ಇದ್ದೀವಿ ಯು ಜಿಯಲ್ಲಿ ಮತ್ತು ಒಂದು ರ್ಯಾಂಕನ್ನು ಪಿ ಜಿಯಲ್ಲಿ ಕೊಡ್ತಾ ಇದ್ದೇವೆ. ಆ, ಅದರ ಜೊತೆಗೆ ಆ, ಈ ವರ್ಷ ಎಲ್ಲ ಒಂದು ವಿಭಾಗಗಳಲ್ಲಿ ಸೇರಿ ಕಾಲೇಜ್ ಟಾಪರ್ ಅಂತ ಹೇಳಿ ಒಂದು ಪೂಜ್ಯ ಡಾಕ್ಟರ್ ಡಿ ವೀರೇಂದ್ರ ಹೆಗ್ಗಡೆಜಿಯವರ ಗೋಲ್ಡ್ ಮೆಡಲನ್ನು ಕೊಡ್ತಾ ಇದ್ದೇವೆ. ಅದು ಈ ಸರಿ ನಮ್ಮ ಕೆಮಿಕಲ್ ಇಂಜಿನಿಯರಿಂಗ್ ವಿಭಾಗದ ವಿದ್ಯಾರ್ಥಿನಿ ಕೆ ಎನ್ ಬಿಂದು ಅವರಿಗೆ ಲಭಿಸಿದೆ. ಅವರು nine point nine nine on a scale of ten ಅಷ್ಟು C G P A score ಮಾಡಿದ್ರಿಂದ ಅವರಿಗೆ ಕೊಡ್ತಾ ಇದ್ದೀವಿ. ಅವರಿಗೆ ಪ್ಲೇಸ್ಮೆಂಟ್ ಕೂಡ ಆಗಿದೆ. ಸೊ ಒಂದು ಈ ಒಂದು ಆ, ಇದರ ಜೊತೆಗೆ ನಮ್ಮಲ್ಲಿ ಆ, ಸಂಶೋಧನಾ ವಿದ್ಯಾರ್ಥಿಗಳಾಗಿ ಕೆಲಸ ಮಾಡಿದ್ದು ಈ ವರ್ಷ ಅತಿ ಹೆಚ್ಚಿನ ವಿದ್ಯಾರ್ಥಿಗಳು ಪಿ ಎಚ್ ಡಿ ಪದವಿಯನ್ನು ಪಡೆದಿದ್ದಾರೆ. ಇಪ್ಪತ್ತೈದು ವಿದ್ಯಾರ್ಥಿಗಳು ನಮ್ಮ ಕಾಲೇಜಿನ ರಿಸರ್ಚ್ ಸೆಂಟರಲ್ಲಿ.
ಕಾಲೇಜು ವಿಟಿಯು ತಂಡದಲ್ಲಿ ಉತ್ತಮ ಸಂಖ್ಯೆಯ ಕ್ರೀಡಾಪಟುಗಳ ಪ್ರಾತಿನಿಧ್ಯವನ್ನು ಹೊಂದಿದೆ. ಐದು ಸಾವಿರಕ್ಕಿಂತ ಕಡಿಮೆ ಕೆಸಿಆರ್ಟಿ ಶ್ರೇಣಿಯ ಎಲ್ಲಾ ಪ್ರತಿಭಾವಂತ ವಿದ್ಯಾರ್ಥಿಗಳಿಗೆ ಸಂಸ್ಥೆಯು ವರ್ಷಕ್ಕೆ ಹತ್ತು ಸಾವಿರ ರೂಪಾಯಿ ಗಳ ಶುಲ್ಕ ರಿಯಾಯಿತಿಯನ್ನು ಒದಗಿಸುತ್ತದೆ. ಆ ದಿನ ಒಟ್ಟು ಐನೂರ ಎಂಬತ್ತೆರಡು ಸಂಕಲನ ಹದಿನೇಳು ಯುಜಿ ಪಿಜಿ ವಿದ್ಯಾರ್ಥಿಗಳು ತಮ್ಮ ಪದವಿ ಪ್ರಮಾಣಪತ್ರಗಳನ್ನು ಸ್ವೀಕರಿಸಲಿದ್ದಾರೆ. ವಿವಿಧ ವಿಭಾಗಗಳಲ್ಲಿ ಅಗ್ರಸ್ಥಾನ ಪಡೆದ ಪ್ರತಿಭಾನ್ವಿತ ವಿದ್ಯಾರ್ಥಿಗಳಿಗೆ ದತ್ತಿ ಬಹುಮಾನಗಳನ್ನು ಸಹ ನೀಡಲಾಗುವುದು. ಕಾಲೇಜು ಹಂತದಲ್ಲಿ ಶ್ರೇಯಾಂಕಗಳ ಪ್ರಶಸ್ತಿಗೆ ಪ್ರತಿ ವಿಭಾಗದಿಂದ ಮೂರು ಅಗ್ರ ಅಂಕ ಗಳಿಸಿದ ವಿದ್ಯಾರ್ಥಿಗಳನ್ನು ಆಯ್ಕೆ ಮಾಡುವ ಮೂಲಕ ಕಾಲೇಜು ಶೈಕ್ಷಣಿಕ ಗಳಿಗೆ ಬಹುಮಾನ ನೀಡುತ್ತದೆ. ಕಾಲೇಜಿನ ಕೆಮಿಕಲ್ ಎಂಜಿನಿಯರಿಂಗ್ ವಿಭಾಗದ ಒಂಬತ್ತು ಪಾಯಿಂಟ್ ಒಂಬತ್ತು ಒಂಬತ್ತು ಸಿಜಿಪಿಎ ಪಡೆದ ಕೆ ಎನ್ ಬಿಂದು ಅವರಿಗೆ ಪದ್ಮವಿಭೂಷಣ ಡಾ ಡಿ ವೀರೇಂದ್ರ ಹೆಗ್ಗಡೆ ಚಿನ್ನದ ಪದಕ ನೀಡಲಾಗುವುದು. ವಿಟಿಯು ಮತ್ತು ಇತರ ವಿಶ್ವವಿದ್ಯಾಲಯಗಳಿಂದ ಪಿಎಚ್ಡಿ ಪದವಿ ಪಡೆದ ಇಪ್ಪತ್ತೆಂಟು ಅಭ್ಯರ್ಥಿಗಳಿಗೆ ಪ್ರಶಂಸಾ ಪ್ರಮಾಣಪತ್ರ, ಧಾರವಾಡದ ಜಲ ಮತ್ತು ಭೂ ನಿರ್ವಹಣಾ ಸಂಸ್ಥೆ ಪಾಲ್ಕಿ ನಿರ್ದೇಶಕ ಡಾ ಗಿರೀಶ್ ಎನ್ ಮರಡ್ಡಿ ಮುಖ್ಯ ಅತಿಥಿಯಾಗಿ ಭಾಗವಹಿಸಿ ಘಟಿಕೋತ್ಸವ ಭಾಷಣ ಮಾಡಲಿದ್ದಾರೆ. ಧಾರವಾಡದ ಎಸ್ಡಿಎಂಇ ಸೊಸೈಟಿಯ ಕಾರ್ಯದರ್ಶಿ ಶ್ರೀ ಜೀವಂಧರ್ ಕುಮಾರ್ ಅವರು ಸಮಾರಂಭದ ಅಧ್ಯಕ್ಷತೆ ವಹಿಸುವರು. ಪತ್ರಿಕಾಗೋಷ್ಠಿಯಲ್ಲಿ ಪ್ರಾಂಶುಪಾಲ ಡಾ ರಮೇಶ್ ಎಲ್ ಚಕ್ರಸಾಲಿ, ಸಾರ್ವಜನಿಕ ಸಂಪರ್ಕಾಧಿಕಾರಿ ಡಾ ಎಸ್ ಎಸ್ ಕೆರೂರು, ಡಾ ವಿಜಯ ಸಿ, ಶೈಕ್ಷಣಿಕ ಕಾರ್ಯಕ್ರಮ dean pro J V Vadavi, dean ವಿದ್ಯಾರ್ಥಿ ಕಲ್ಯಾಣ ಡಾ ಕೇಶವ ಜೋಶಿ, ಡೀನ್ ಅಡ್ಮಿನ್ ಮತ್ತಿತರರು ಉಪಸ್ಥಿತರಿದ್ದರು.